ಡಿ ಕೆ ಶಿವಕುಮಾರ್ ಅವರು ನಿಮ್ಮನ್ನ ಬಳಸ್ಕೊಂಡು ಸತೀಶ್ ಜಾರಕಿಹೊಳಿ ತುಳಿಯುವಂತ ಪ್ರಯತ್ನ ಮಾಡ್ತಿದ್ದಾರೆ, ನೀವು ಕಾಂಗ್ರೆಸ್ ಹೋಗ್ತಾ ಇದ್ದೀರಾ?
ಹಾಂ ಅಣ್ಣ ಅಣ್ಣ ನಾನು ಭಾರತೀಯ ಜನತಾ ಪಾರ್ಟಿದಲ್ಲಿ ಇದ್ದಂಥವನಣ್ಣ, ಭಾಳ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿದಲ್ಲಿ ನೋವಾದಂಥ ಟೈಮಲ್ಲಿ ನನ್ನ ಅನಿಸಿಕೆಗಳೇನಿದೆ, ನಾನು ನಾನು ನಿಮ್ಮ ಮುಂದೆ ಕೂಡ ನನ್ನ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ ಅಣ್ಣ. ಹಂಗಾಗಿ ಅವರು ಊಹೆ ಇರ್ಬೋದು, ಯಾವುದು janardhanareddy ಅವರು ಊಹೆ ಅಂದರೆ ಊಹೆ ಅಂದ್ರೆಗಿನ ಅವ್ರನ್ನ ಮಟ್ಟಾಕಕ್ಕೆ ನಾನು ಸತೀಶ್ ಅವ್ರನ್ನ ಮಟ್ಟಾಕಕ್ಕೆ ನಾನ್ಯಾರಣ್ಣ, ನಾನ್ಯಾರು? ಸತೀಶ್ ಅವ್ರ ಮಟ್ಟಕ್ಕೆ ಅವ್ರ ಪಾರ್ಟಿಯಲ್ಲಿ ಅವ್ರು ದೊಡ್ಡವರು, ನನ್ನ ಪಾರ್ಟಿಯಲ್ಲಿ ನಾನು ದೊಡ್ಡವನಣ್ಣ. ನಾನು ಅವರು ಅವ್ರನ್ನ ಮಟ್ಟಾಕಕ್ಕೆ ನಾನೇ ಅವನು.
ಅಲ್ಲ,
ಅವರು ಅವ್ರ ಸಮುದಾಯ ಅಂದರೆ ವಾಲ್ಮೀಕಿ ಸಮುದಾಯ ಬಿ ಕಾಂಗ್ರೆಸ್ಸಲ್ಲಿ ಕೂಡ ಇದ್ದಾರಣ್ಣ.
ಡಿ ಕೆ ಶಿವಕುಮಾರ್ ನಿಮ್ಮನ್ನ ಬಳಸ್ಕೊಂತಿದ್ದಾರೆ ಅಂತ
ಅಣ್ಣ ಯಾವತ್ತೂ ಕೂಡ ಯಾರು ಯಾರು ಯಾರಿಗೆ ಬೇಕಿದ್ದಾರೆ? ಆರೋ ನೂರ ಮೂವತ್ತೇಳು ಗೆದ್ದಾರಣ್ಣ. ನಮ್ಮ ಇವತ್ತು ಸೋತಂತವನು ರಾಮುಲು, ರಾಮುಲು ಸೋತಂತವ್ರಣ್ಣ.
ಅಲ್ಲ, ಸೋತಂದ್ರೆ ನೀವು ನೀವು ಪ್ರಬಲ ನಾಯಕರಲ್ಲ ಆ ಸಮುದಾಯದಲ್ಲಿ, ಆ ಸಮ ಆ ಸಮುದಾಯದಲ್ಲಿ ನಾಯಕರ ಸಮುದಾಯದಲ್ಲಿ ನೀವು ಪ್ರಬಲ ನಾಯಕರು ಅಂತ.
ಅಲ್ಲ, ಪ್ರಬಲ ನಾಯಕರಾದ್ರೆ ಕೂಡ ನಾನೇನು ಮಾಡೋಕ್ಕಾಗುತ್ತೆ ಅಣ್ಣ? ಅಣ್ಣ ಅಣ್ಣ ಪ್ರಬಲ ನಾಯಕರಾದರೆ ಕೂಡ ನೋಡೋಣ, ನನ್ನ ಪಾರ್ಟಿಯಲ್ಲಿ ನಾನು ಶಕ್ತಿವಂತ ಇಲ್ಲ ಅನ್ನೋಕೆ ಹೋಗಲ್ಲ ಅಣ್ಣ. ಒಬ್ಬೂರು ರಾಜ ಒಬ್ಬೂರಿನಲ್ಲಿ ಗುಲಾಮಣ್ಣ. ನಾನು ಈ ಈ ಪಾರ್ಟಿಯಲ್ಲಿ ಕಿಂಗ್ ಆಗಿರ್ಬೋದು, ಈ ಪಾರ್ಟಿಯಲ್ಲಿ ಪ್ರಬಲ ನಾಯಕರು, ಆ ಪಾರ್ಟಿಯಲ್ಲಿ ನಾನು ಸೊನ್ನೆನೇ. ಇದು this is practical what I'm saying.
ಅಲ್ಲ, ಇವರದ ಒಂದು ಕಮ್ಯುನಿಟಿ ಲೀಡರ್ ಅಂತ ಹೇಳ್ತಾರೆ.
ಎಲ್ಲ ಕಮ್ಯುನಿಟಿ ಲೀಡರ್ ಅಂತ ಒಪ್ತೀನಿ ನಾನು, ಇಲ್ಲ ಅನ್ನೋಕೆ ಹೋಗಲ್ಲ. ಅಂದರೆ ಅವರು ಸತೀಶ್ ಅವ್ರನ್ನ ನಾನು ತೊಂದರೆ ಮಾಡೋಕ್ಕೋ ಸಲುವಾಗಿ ಡಿ ಕೆ ಶಿವಕುಮಾರ್ ನನ್ನ ಬಳಸ್ಕೊಂತಾರೆ ಅಂದರೆ I am not a small man.
ಕಮ್ಯುನಿಟಿ
ಅಲ್ಲ ಅಲ್ಲ ನಿಮ್ಮನ್ನು ರಾಜ ಆಗಿ ಅಲ್ಲಿ ಸ್ವಾಗತಿಸ್ತಾರೆ ಅಂತ.
ನಾನು ಒಬ್ಬರ ಅಲ್ಲ, ನಾನು ನಾನೇನು ಸ್ಮಾಲ್ ಮನುಷ್ಯನಲ್ಲ. ನನಗೆ ಗೊತ್ತಿದೆ ಅಣ್ಣ, ಯಾರು ರಾಜ ಸ್ವೀಕಾರ ಮಾಡ್ತಾರ, ಯಾರು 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 ಇನ್ನೊಂದು ಥರ ಸ್ವೀಕಾರ ಮಾಡ್ತಾರೆ ನನಗೆ ಗೊತ್ತಿದೆ ಅಣ್ಣ.
ಅಲ್ಲ, ಅವ್ರು ರಾಜ ಆಗಿ ಸ್ವೀಕರಿಸ್ತಾರೆ, ಬೇರೆ ಏನೋ ಆಫರ್ಗಳಿದಾವೆ ಅಂತಕ್ಕಂಥದ್ದು.
ಅಂಥ ರೀತಿಯಲ್ಲಿ ಇಲ್ಲ, ಅವ್ರದ್ದೇ ಆದಂಥ ವಿಷಯ.
ಸರ್, ಇದು ಈ ಈ ಮಾತು ಯಾಕೆ ಬಂತು ಅಂದ್ರೆ, ನೀವು ಕೋರ್ ಕಮಿಟಿಯಲ್ಲೂ ಕೂಡ ಒಂದು ಮಾತನ್ನ ಹೇಳಿದ್ರಂತ.
ಹ್ಞೂ
ಏನಂದ್ರೆ, ನಿಮಗೆ ಬೇಡ ಅಂದ್ರೆ ಹೇಳ್ರಿ, ನಾನು ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದ್ರಂತೆ.
ಹೌದಣ್ಣ, ಹೌದು, ಹೌದಪ್ಪಣ್ಣ, ಹೌದಪ್ಪಣ್ಣ, ನಿಜ ಅಣ್ಣ.
ಅದು ನಿಜನಾ ಸರ್? ಅಂದ್ರೆ ನಿಮಗೇನಾದ್ರೂ ಕಾಂಗ್ರೆಸ್ನಿಂದ ಆಫರ್ ಬಂದಿದೆ ಅನ್ನೋ ಚರ್ಚೆ ಆಗ್ತಿದೆ ಸರ್.
ಅಣ್ಣ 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 ನೋಡೋಣ, ಜೀವನದಲ್ಲಿ ನೆನ್ಪಿಟ್ಕೋಪಣ್ಣ, ಸ್ವಾಭಿಮಾನ ಅನ್ನಂಥ ದೊಡ್ಡದು. ಸ್ವಾಭಿಮಾನ ದೊಡ್ಡದಾದಂಥ ಟೈಮಲ್ಲಿ ಅವತ್ತಿನ ಸಂದರ್ಭದಲ್ಲಿ ಪಕ್ಷ ಕಟ್ಟುವಂಥ ವಿಚಾರದಲ್ಲಿ ಅವ್ರು janardhanareddy ಅವರು ಹೇಳ್ತಾ ಇದ್ರಲ್ಲಿ ಏನಂದೇಳಿ, ನಾನು ಹದಿಮೂರು ವರ್ಷ ಹದಿನಾಲ್ಕು ವರ್ಷ ನಾನು ರಾಜ್ಯದಲ್ಲಿ ಇದ್ದಿಲ್ಲ, ನಾನು ಬೇರೆ ಕಡೆ ಈ ಬಳ್ಳಾರಿ ಬರಲಾರ್ದಂಥ ನಿಷೇಧ ಆಗಿತ್ತು ಸುಪ್ರೀಂ ಕೋರ್ಟು. ಆ ಸುಪ್ರೀಂ ಕೋರ್ಟ್ ನಿಷೇಧ ಆಗಿರೋ ಕಾರಣ ನಾನು ಎಲ್ಲಿ ಕೂಡ ಬರಲಾರ್ದಂಥ ಟೈಮಲ್ಲಿ ಇವರೆಲ್ಲ ಕೂಡ ಈ ಜಿಲ್ಲೆನ ಹಾಳು ಮಾಡ್ಕೊಂಡಾರ, ಈ ಜಿಲ್ಲೆಯಲ್ಲಿ ಕ್ರೆಡಿಬಿಲಿಟಿ ಇಲ್ಲಾರ್ದಂಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲಪ್ಪಣ್ಣ. ನಾನೇನು ಹೇಳ್ತಾ ಇದ್ದೀನಿ, janardhanareddy ಅವರು ಅವರು ಹದಿನಾಲ್ಕು ವರ್ಷಗಳ ಕಾಲ ಅವ್ರು ಇದ್ದಿಲ್ಲ, ಇಲ್ಲ ಅನ್ನೋಕೆ ಹೋಗಲ್ಲ. ಆದರೆ ರಾಮುಲು ಅವರು ಪಾರ್ಟಿ ಬೆಳೆಸೋಂಥ ವಿಚಾರ ಬಂದಂಥ ಟೈಮಲ್ಲಿ, ಪಾರ್ಟಿ ವಿಚಾರ ಬೆಳೆಸೋಂಥ ಟೈಮಲ್ಲಿ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಕೂಡ ಮಾಡಿದ್ವಿ, ಪ್ರಾಮಾಣಿಕವಾಗಿ ಕೆಲಸ ಕೂಡ ನಾವು ಮಾಡಿದ್ವಿ. ಅವ್ರು ಇಲ್ಲಾರ್ದಂಥ ಟೈಮಲ್ಲಿ ಕೂಡ ಪಾರ್ಟಿಯನ್ನು ಕಟ್ಟೋಂಥ ಕೆಲಸ ಕೂಡ ನಾವು ಮಾಡಿದ್ವಿ. ಹಂಗಾಗಿ ಅವ್ರು ಅವ್ರು ಹೇಳಿದಂಥ ವಿಚಾರ ನೋಡಿದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ದುರುದ್ದೇಶ ಭಾಳ ಸ್ಪಷ್ಟವಾಗಿ ಕೇಳ್ತಾ ಇದ್ದೆ. ದುರುದ್ದೇಶದಿಂದ ರಾಮುಲು ಅವ್ರನ್ನ ಅವತ್ತು ದೊಡ್ಡ ಮನುಷ್ಯ ಆಗಬೇಕಾಯಿತು. ಇವತ್ತು ಇವತ್ತು ಅವರು ಏನೋ ಒಂದ್ಸರಿ ಎಮ್ ಎಲ್ ಸಿ ಆಗ್ಯಾನ, ಒಂದ್ಸರಿ ಒಂದ್ಸರಿ ಮಿನಿಸ್ಟರ್ ಆಗ್ಯಾನ, ಇವತ್ತು ಎಮ್ ಎಲ್ ಆಗ್ಯಾನ ಗಂಗಾವತಿಯಿಂದ, ಇವತ್ತೊಂದು ಮಿನಿಸ್ಟರ್ ಆಗ್ಯಾನ. ನಾನು ನಾನು ಹತ್ತತ್ರ ನಾನು ಆರು ಬಾರಿ ಆಗಿದ್ದೀನೇನೋ ಗೊತ್ತಿಲ್ಲಣ್ಣ, ನಾನು ನಾಲ್ಕು ಬಾರಿ ಮಂತ್ರಿ ಆಗಿದ್ದೇನೆ. ಅಂದರೆ ಇದನ್ನು ನಾಲ್ಕು ಬಾರಿ ಇದನ್ನು ಇದನ್ನು ಪ್ರ ಪ್ರಶಸ್ತಿ ಅಲ್ಲ. ಅಂದರೆ ಅವರು ಇವತ್ತು ಈ ರಾಮುಲವರು ಕಷ್ಟದಲ್ಲಿದ್ದಂಥ ಟೈಮಲ್ಲಿ ಎಷ್ಟು ಸೇವೆ ಮಾಡೋದು ಮರ್ತೋಗಿದ್ದಾರೆ. ಅವ್ರು ಹೇಳ್ತಾರೆ ಹದಿನಾಲ್ಕು ವರ್ಷ ಹಿಂದ್ಗಡೆ ನಾನು ಫಸ್ಟ್ ಮಂತ್ರಿ ಎಂ ಪಿ ಆಗಿದ್ದು ಎರಡು ಸಾವಿರದ ಒಂಬತ್ತ ಎರಡು ಸಾವಿರದ ಹದಿನಾಲ್ಕು ಹದಿನಾ ಹದಿನಾಲ್ಕರಲ್ಲಿ ಎಂ ಪಿ ಆದಣ್ಣ.
ಹದಿನಾಲ್ಕರಲ್ಲಿ ಎಂ ಪಿ, ಹದಿನಾಲ್ಕರಲ್ಲಿ ಎಂ ಪಿ ಆಗಿತ್ತು.
ಹದಿನಾಲ್ಕರಲ್ಲಿ ಎಂ ಪಿ ಆದಂಥ ಟೈಮಲ್ಲಿ ನಾನು ಪಕ್ಷ ಒಂದು ಸ್ವಂತ party B S R party ಅಂತ ಕಟ್ಕೊಂಡಿದ್ದಣ್ಣ.
ಹದಿಮೂರಲ್ಲಿ.
ಪ್ರೈಮ್ ಮಿನಿಸ್ಟ್ರು ಹದಿಮೂರದಲ್ಲಿ ಕಟ್ಕೊಂಡಂಥ ಟೈಮಲ್ಲಿ ನಾನು ಬೀದರ್ದಿಂದ ಬ ಬೆಂಗಳೂರು ತನಕ ಕೂಡ ಪಾದಯಾತ್ರೆ ಮಾಡಿದೆ, ಸ್ವಾಭಿಮಾನ ಸಲುವಾಗಿ ಪಾದಯಾತ್ರೆ ಮಾಡಿದೆ.
ಅದೇ ಸ್ವಾಭಿಮಾನಕ್ಕೋಸ್ಕರ ಪಾದಯಾತ್ರೆ ಮಾಡೋದು.
ನಾನು ಬ್ಯಾಕ್ಗ್ರೌಂಡನ್ನು ಹೇಳ್ತಿದ್ದೀನಿ. ಸ್ವಾಭಿಮಾನ ಸಲುವಾಗಿ ಪಾದಯಾತ್ರೆ ಮಾಡಿದೆ. ಮಾಡಿದಂಥ ಟೈಮಲ್ಲಿ ಅವತ್ತು ಪ್ರೈಮ್ ಮಿನಿಸ್ಟರ್ ಸಾರು ಇನ್ನು ಅವತ್ತು ಇನ್ನೂ ಘೋಷಣೆ ಆಗಿದ್ದಿಲ್ಲ. ಪ್ರೈಮ್ ಮಿನಿಸ್ಟರ್ ಅಂತೇಳಿ ನಮಗೆ ಮುಂದಿನ N D A prime minister ಅಂತೇಳಿ ಘೋಷಣೆ ಮಾಡಿದ್ದಿಲ್ಲ. ಅವತ್ತು ಗೋವಾದಲ್ಲಿ ರಾಜನಾಥ್ ಸಿಂಗ್ ಅವರು ಏನು ಮಾಡಿದ್ರು, ಮುಂದಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಅಂತೇಳಿ ಹದಿನಾಲ್ಕರಲ್ಲಿ ಘೋಷಣೆ ಮಾಡಿದ್ರು. ನಾನು ಹದಿನಾಲ್ಕರಲ್ಲಿ ಘೋಷಣೆ ಮಾಡಿದಂಥ ಟೈಮಲ್ಲಿ ಅವತ್ತು ನನ್ನ ಪ್ರೈಮ್ ಮಿನಿಸ್ಟರ್ ಸಾಹೇಬರು ಕರೆದ್ರು. ಅವತ್ತು ನಾನು ಯಡಿಯೂರಪ್ಪರು ಇಬ್ಬರು ಕೂಡ ಬೇರೆ ಪಾರ್ಟಿ ಕಟ್ಟಿದ್ದೋಣ. ಯಡಿಯೂರಪ್ಪ ನರೇಂದ್ರ ಮೋದಿಜಿಯವರು ಕರೆದ್ರು, ನೋಡ್ರಿ ರಾಮ್ಲೋರೆ, ನೀವು ಒಳ್ಳೆ ಬ್ಯಾಕ್ವರ್ಡ್ ಲೀಡ್ರ್ ಇದ್ರಿ, ದಯವಿಟ್ಟು ನೀವು ಪಾರ್ಟಿಯನ್ನು ಏನು ಕಟ್ಟಿದ್ರೆ ಅದು ನನ್ನ ಸಲುವಾಗಿ ನೀವು ಸ್ಯಾಕ್ರಿಫೈಸ್ ಮಾಡಿರಿ ಅಂತೇಳಿ. ಅವತ್ತಿನ ದಿನಗಳಲ್ಲಿ ಯಡಿಯೂರಪ್ಪರು ಕೂಡ ಕರೆದು ನೀವು ನನಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ, ಯಡಿಯೂರಪ್ಪರು ಪಾರ್ಟಿ ಮುಚ್ಚಾಕಿದ್ರು, ನನ್ನ ಪಾರ್ಟಿ ಮುಚ್ಚಾಕಿ ಬಿ ಜೆ ಪಿ ಮರ್ಜ್ ಮಾಡಿ. ಬಿ ಜೆ ಪಿ ಮರ್ಜ್ ಮಾಡಿದ ನಂತರ ಅವತ್ತು ಯಾರಿದ್ರಣ್ಣ ಇವರು, ಯಾರನ್ನ ಇದ್ರೇನಣ್ಣ, janardhanareddy ಅವರು ಜೈಲಲ್ಲಿದ್ದರು. ಏನಪ್ಪಣ್ಣ, ಅವತ್ತು janardhanareddy ಜೊತೆಲಿ ಆಲ್ಮೋಸ್ಟ್ ನಾಗೇಂದ್ರ ಅವ್ರು ನಮ್ಮ ಪಾರ್ಟಿಯಲ್ಲಿದ್ದ ಜೈಲಲ್ಲಿದ್ದರು. ಅನೇಕ ಮಂದಿ ಬಳ್ಳಾರಿ ಜಿಲ್ಲೆಯಲ್ಲಿದ್ದಂಥವ್ರು ಎಲ್ಲರೂ ಜೈಲಲ್ಲಿ ಇದ್ರಪ್ಪ ಅವತ್ತಿನ ಸಂದರ್ಭದಲ್ಲಿ. ಅವತ್ತಿದ್ದಂಥ ಟೈಮಲ್ಲಿ ಪ್ರೈಮ್ ಮಿನಿಸ್ಟರ್ ಸಾಬ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ನಮ್ಮ ಪಾರ್ಟಿಗೆ ದೊಡ್ಡ ಅಸೆಟ್ ಇವರೆಲ್ಲ ಕೂಡ, ಪಾರ್ಟಿ janardhanareddy ಇದು ಇದು ಬಿಗ್ ಅಸೆಟ್. janardhanareddyನ ಅಷ್ಟು ನಾವು ಒಳಗಡೆ ಇರೋದು ಸರಿಯಲ್ಲ, ಅವ್ನ ಪಾಪ ಭಾಳ ದಿನಗಳ ಕಾಲ. ಇವತ್ತು N D A government, Manmohan Singh ಅವರು ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಹದಿನಾಲ್ಕರಿಂದ ಹದಿನೆಂಟು ತನಕ ಕೂಡ ಅವತ್ತು ಎನ್ ಡಿ ಎ ಗೌರ್ಮೆಂಟ್ ಇತ್ತು. ಎನ್ ಡಿ ಎ ಗೌರ್ಮೆಂಟ್ ಇದ್ದಂಥ ಟೈಮಲ್ಲಿ ಅವ್ರು ಒಳಗೆ ಹಾಕ್ಯಾರ ಸರ್, ಹೆಂಡತಿ ಮಕ್ಕಳು ನಾಲ್ಕೂವರೆ ವರ್ಷ ಆಯಿತು janardhanareddy ಒಳಗಡೆ ಇದ್ದು, ದಯವಿಟ್ಟು ಬಿಡಿಸ್ರಿ ಅಂದ್ರೆ ಅವತ್ತು ಲಾ ಮಿನಿಸ್ಟರ್ ಬಂದು ಅರುಣ್ ಜೇಟ್ಲಿ ಅವರು, ಅರುಣ್ ಜೇಟ್ಲಿ ಅವರು ನಮ್ಮ ಮಧ್ಯೆ ಇಲ್ಲ, ಅನಂತಕುಮಾರ್ ನಮ್ಮ ಮಧ್ಯೆ ಇಲ್ಲ, ಸುಷ್ಮಾ ಸ್ವರಾಜ್ ಅವ್ರು ನಮ್ಮ ಮಧ್ಯೆ ಇಲ್ಲ. ಅವತ್ತು ಪ್ರೈಮ್ ಮಿನಿಸ್ಟರ್ ಸರ್ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ಕಡೆ ಹೋಗಿ ಕೈಕಾಲು ಬೇಡ್ಕೊಂಡು ಅವ್ರಿಗೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಬಯಸಿದಂಥವ್ರಲ್ಲಿ ಯಾವತ್ತು ಕೂಡ ನನ್ನ ಕನಸು ಮನಸ್ಸಲ್ಲಿ ಕೂಡ janardhanareddy ಅವ್ರಿಗೆ ಕೆಟ್ಟ ಮಾಡಿ ನನಗೆ ಒಳ್ಳೇದಾಗಬೇಕಂದೇಳಿ ಯಾವತ್ತು ಕೂಡ ಅಂದ್ಕೊಂಡಂತನಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.